ಎಲ್ಲಮ್ಮ ಪ್ರದೀಪ್ ಗಾಯನ ಸಮಾಜಕ್ಕೆ ಬರ್ತಿರಬೇಕಾದ್ರೆ ಏನು ಇದ್ದಕ್ಕಿದ್ದ ಹಾಗೆ ಅಶ್ವತ್ಥರ ಧ್ವನಿ ಕೇಳ್ತಾ ಇದೆಯಲ್ಲ ಅಂದ್ಕೊಂಡೆ. ಅಶ್ವತ್ಥರ ಧ್ವನಿ ದಶಕಗಳಾದ ಮೇಲೂ ಇನ್ನೂ ಅನುರಣಿತವಾಗ್ತಾ ಇದೆ. ಪ್ರದೀಪ್ ಮತ್ತು ಪ್ರವೀಣ ಇಬ್ಬರಿಗೂ ನನ್ನ ಪ್ರೀತಿಯ ಅಭಿನಂದನೆ. ಅಶ್ವಥ್ ಬಗ್ಗೆ ಮಾತಾಡೋದು ಬಹಳ ಕಷ್ಟ. ತೀರಾ ಹತ್ತಿರವಾದ ವ್ಯಕ್ತಿ ಸ್ಪಷ್ಟವಾಗಿ ಕಾಣೋದೇ ಇಲ್ಲ. ದೂರವಾದ ಮೇಲೆ ಅವ್ರು ಎಂಥ ದೊಡ್ಡ ಮನುಷ್ಯ ಅಂತ ಗೊತ್ತಾಗುತ್ತೆ. ಆದ್ದರಿಂದ ಭಾಳ ಹತ್ತಿರದಿಂದ ನೋಡೋಕ್ಕೆ ಪ್ರಯತ್ನ ಮಾಡಬಾರ್ದು, ಸಾಧ್ಯವಾದಷ್ಟು ದೂರ ಹೋಗಿ ನೋಡೋಕ್ಕೆ ಪ್ರಯತ್ನ ಮಾಡಬೇಕು. ಅಶ್ವತ್ಥರದ್ದು ಬಹಳ ವರ್ಣರಂಜಿತ ವ್ಯಕ್ತಿತ್ವ. ಯಕ್ಷಗಾನದಲ್ಲಿ ಬರುತ್ತಲ್ಲ ಬಣ್ಣದ ವೇಷ, ಹಾಗೆ ಅಶ್ವತ್ಥ. ಅವರ ಮಾತು, ಉದ್ವೇಗ, ಅಸಾಧ್ಯವನ್ನು ಸಾಧಿಸಬೇಕೆನ್ನುವಂಥ ಅಪ್ರತಿಮ ಛಲ, ತನ್ಮಯತೆ, ಏಕಾಗ್ರತೆ, ಒಂದು ವಿಷಯವನ್ನು ತಗೊಂಡ ಮೇಲೆ ನೂರಕ್ಕೆ ನೂರು ಅದನ್ನು ಸಾಧಿಸುವಂಥ ಅಪ್ರತಿಮ ಪ್ರತಿಭೆ, ಇದೆಲ್ಲ ಗಮನಿಸಿದಾಗ ಇಪ್ಪತ್ತನೇ ಶತಮಾನದ ಒಬ್ಬ ಅಸಾಮಾನ್ಯ ಸುಗಮ ಸಂಗೀತಗಾರ ಅಶ್ವತ್ಥ, ಅದರಲ್ಲೇನು ಅನುಮಾನ ಇಲ್ಲ. ಅನಂತ ಸ್ವಾಮಿ, ಅಶ್ವತ್ಥ ಇಬ್ಬರು ಭಾವಗೀತ ಸರಸ್ವತಿಯ ಎರಡು ಕಣ್ಣುಗಳಿದ್ದ ಹಾಗೆ ಅಥವಾ ಎರಡು ಕಿವಿಗಳಿದ್ದ ಹಾಗೆ ಅಂತ ಹೇಳೋಣ. ಎಂಥ ಪ್ರತಿಭಾವಂತ ಕಲಾವಿದರು ಅವರು. ಅವರಿಬ್ಬರು ಇಲ್ಲದೇ ಇದ್ದರೆ ಭಾವಗೀತೆ ಜಗತ್ತು ತುಂಬ ಬಡವಾಗ್ತಾಯಿತ್ತು. ನಾವು ಅಶ್ವತ್ಥರ ಈ ರಂಗು ರಂಗಿನ ರಂಜಕ ವ್ಯಕ್ತಿತ್ವದ ಕಡೆಯೇ ಹೆಚ್ಚು ಗಮನ ಕೊಡ್ತಾ ಅನೇಕ ಸರಿ ಅವರ ಅಂತರಂಗದ ಆಳವನ್ನು ಅರ್ಥ ಮಾಡ್ಕೊಳ್ಳೋದನ್ನು ಮರ್ತು ಬಿಡ್ತೇವೆ. ಒಂದು ಕವಿತೆಗೆ ಅದರ ಆಳದಲ್ಲಿ ಸ್ಪಂದಿಸಬಲ್ಲಂಥ ನಿರ್ದೇಶಕ ಮತ್ತು ಗಾಯಕ ಅಶ್ವತ್ಥ. ಕವಿತೆ ಕೇವಲ ಒಪ್ಪಿಸುವ ವ್ಯಕ್ತಿ ವಸ್ತುವಲ್ಲ, ಅದು ಅನುಭವಿಸುವ ವಸ್ತು ಅಂತ ತೋರಿಸಿಕೊಟ್ಟವರು ಅಶ್ವಥ್. ಅವರ ಕವಿತೆಯ ಹಾಡುಗಾರಿಕೆಯಲ್ಲಿ ಪದ ಪದಗಳನ್ನು ಅವರು ಅನುಭವಿಸ್ತಿದ್ರು. ಪದಗಳನ್ನು ಮಾತ್ರ ಅಲ್ಲ, ಫುಲ್ ಸ್ಟಾಪ್ ಕಾಮಗಳನ್ನು ಅನುಭವಿಸ್ತಾ ಇದ್ದರು. ಶಬ್ದಗಳನ್ನು ಮಾತ್ರ ಅಲ್ಲ, ಶಬ್ದಗಳ ನಡುವೆ ಇರುವಂಥ ಮೌನವನ್ನು ಅವರು ಅನುಸಂಧಾನ ಮಾಡ್ತಿದ್ರು. ಮೊದಲ ದಿನ ಮೌನ ಅಂದ ಕೂಡಲೇ ಇದ್ದಕ್ಕಿದ್ದ ಹಾಗೆ ಒಂದು ಸೈಲೆನ್ಸ್ ಕ್ರಿಯೇಟ್ ಆಗೋದು. ಸಂಗೀತ ಸಂಯೋಜನೆಯಲ್ಲಿ ಸಂಗೀತವನ್ನು ಮಾತ್ರವಲ್ಲ, ಮೌನವನ್ನು ಸೃಷ್ಟಿಸಬಲ್ಲಂಥ ಅದ್ಭುತ ಶಕ್ತಿ ನಮ್ಮ ಅಶ್ವತ್ಥಗೆ ಇತ್ತು. ಹಾಗೆಯೇ ಕವಿಗಳೊಂದಿಗೆ ಅತ್ಯಂತ ಆತ್ಮೀಯವಾದ ನಿಕಟ ಸಂಪರ್ಕವನ್ನು ಹೊಂದಿ ರಾಗ ಸಂಯೋಜನೆ ಮಾಡಿದಂಥ ಏಕೈಕ ನಿರ್ದೇಶಕ ಅಶ್ವಥ್. ಅನಂತ ಸ್ವಾಮಿಯವರು ಮಾಡಿದ ಮೇಲೆ ಕರೆದು ತೋರಿಸ್ತಾ ಇದ್ದರು, ನಮ್ಮನ್ನು ಸಂಭ್ರಾಂತಗೊಳಿಸ್ತಾ ಇದ್ದರು. ಅಶ್ವಥ್ ಮಾಡುವಾಗಲೇ ನಮ್ಮ ಎದುರಿಗೆ, ನಮ್ಮ ಕಣ್ಣೆದುರಿಗೆ ಒಂದು ಅದ್ಭುತ ಸೃಷ್ಟಿಯಾಗುವಂತೆ ತಮ್ಮ ಸೃಜನ ಶಕ್ತಿಯನ್ನು ತೋರಿಸ್ತಾ ಇದ್ದರು. ಅಶ್ವಥ್ ಸಂಯೋಜನೆ ಶೂನ್ಯದಲ್ಲಿ ಆಗ್ತಿರಲಿಲ್ಲ, ಸಹೃದಯರ ಮಧ್ಯೆ ಆಗ್ತಿತ್ತು. ಕಮಲದ ವನದಲ್ಲಿ ಸೂರ್ಯ ಪ್ರತಿಬಿಂಬಿಸುವ ಹಾಗೆ ಆ ಶಕ್ತಿ. ಈ ಕಡೆ ಬಾಲಿ ಇರಬೇಕು, ಈ ಕಡೆ ಪ್ರಸಾದ್ ಇರಬೇಕು, ಇನ್ನೊಂದು ಕಡೆ ಲಕ್ಷ್ಮಣರಾವ್ ಇರಬೇಕು, ಮತ್ತೊಂದು ಕಡೆ ಜಿ ಎಸ್ ಎಸ್ ಅವರು ತಮ್ಮ ಅತ್ಯಂತ ಘನಗಂಭೀರ ಮುಖಮುದ್ರೆಯಲ್ಲಿ ಕಂಗೊಳಿಸಬೇಕು, ನಾನು ಎಲ್ಲೋ ಒಂದು ಕಡೆ ಇರಬೇಕು. ನಾವೆಲ್ಲ ಇಲ್ಲದೆ ಹೋದರೆ ಅಶ್ವಥಿಗೆ ಸ್ಫೂರ್ತಿನೇ ಇಲ್ಲ. ಚಿಂತಾಮಣಿ ಇರಬೇಕು, ಒಂದು ಕೆಲಸ ಆದಮೇಲೆ ಕಪಣ್ಣ ಬರಬೇಕು. ಕೆಲಸ ಮುಗೀತು ಅಂದಾಗ ನಾನು ಚಂದ್ರನ ನೋಡಬೇಕು, ಕರ್ಕೊಂಡು ಹೋಗಿ ಅಂತ ಅಳಲಿಕ್ಕೆ ಶುರು ಮಾಡೋರು. ಇದು ಅಶ್ವತ್ಥ. ಕೊನೆಗೆ ಚಂದ್ರಮ್ಮ ಬರಲೇಬೇಕು. ಅಷ್ಟು ಹೊತ್ತು ಮರ್ತಿದ್ದವರು ಇದ್ದಕ್ಕಿದ್ದ ಹಾಗೆ ನೆನಪಾದ ಹಾಗೆ ಬಿಕ್ಕಿ ಬಿಕ್ಕಿ ಅಳ್ತಾ, ನಾನು ಚಂದ್ರನ ನೋಡಬೇಕು, ನಾನು ಚಂದ್ರನ ನೋಡಬೇಕು, ನನ್ನ ಕರ್ಕೊಂಡು ಹೋಗಿ ಅಂತ ಹೇಳಿ ಸ್ನೇಹಿತರಿಗೆ ಹೇಳ್ತಾ ಇದ್ರು. ನಿಜವಾದ ಕೌಟುಂಬಿಕ ವ್ಯಕ್ತಿ, ಸಂಸಾರಿ ಅಶ್ವತ್ಥ. ಯಾಕೆಂದರೆ ಅಂಥ ಸ್ನೇಹ, ಅಂಥ ಪ್ರೀತಿ, ಅಂಥ ವಿಶ್ವಾಸ, ಅಂಥ ಕುಟುಂಬ ವಾತ್ಸಲ್ಯ, ಅಣ್ಣ ಅತ್ತಿಗೆಯರ ಬಗ್ಗೆ ಇದ್ದಂಥ ಅಭಿಮಾನ, ತಾಯಿ ಬಗ್ಗೆ ಇದ್ದ ಗೌರವ, ಸ್ನೇಹಿತರ ಬಗ್ಗೆ ಇದ್ದಂಥ ಒಲವು, ಯಾವ ಸ್ನೇಹಿತ ಕಷ್ಟದಲ್ಲಿ ಸಿಕ್ಕಿದ್ರೂ ಕೂಡ ಅವರ ಆಸರಿಗೆ ಕೈ ಚಾಚುವಂಥ ಅಶ್ವತ್ಥ. ಅದೆಲ್ಲ ಎಷ್ಟು ಸುಂದರವಾದ ನೆನಪುಗಳು. ಅಶ್ವಥ್ ಇಲ್ದಿದ್ದಾಗ ಅವರ ಅರಕೆ ತುಂಬ ಸಹಿಸಲು ಸಾಧ್ಯವಿಲ್ಲ ಅನ್ನುವಷ್ಟು ಗಾಢವಾಗಿ ನನಗೆ ಕಾಣಿಸ್ತಾ ಇದೆ. ದೀಪ ಹೋದ್ಮೇಲೇ ಕತ್ತಲಲ್ಲಿ ದೀಪದ ಬೆಳಕೆ ಅಂಥದ್ದೊಂದು ಗೊತ್ತಾಗೋದು. ದೀಪ ಇರುವಾಗ ದೀಪ ಗೊತ್ತಾಗಲ್ಲ.
ದೀಪ ಗೊತ್ತಾಗಬೇಕಾದ್ರೆ ದೀಪ ನಾರಿಸ್ಬೇಕು, ನಾದ ಗೊತ್ತಾಗಬೇಕಾದ್ರೆ ಶಬ್ದ ಮೌನವಾಗಬೇಕು, ಸಂಗೀತ ತಿಳಿಬೇಕಂದ್ರೆ ಸಾಹಿತ್ಯ ಅಂತರಂಗಕ್ಕೆ ಧುಮುಕಬೇಕು. ಎಷ್ಟು ಅದ್ಭುತ ಶಕ್ತಿ ಅವ್ರದ್ದು, ಕಲ್ಪನಾ ಶಕ್ತಿ ಅಂದರೆ ಮನಸ್ಸು ಕೊಟ್ಟು ಸಂಗೀತ ಮಾಡಿದಂಥ ಒಬ್ಬ ಅಪ್ರತಿಮ ಕಲಾವಿದ. ಮನಸ್ಸನ್ನು ಕೊಟ್ಟು ಓದು, ಸುಮ್ಮನೆ ಕೊರಳು ಕೊಡೋದಲ್ಲ, ಕಂಠದಾನ ಅಂತಾರಲ್ಲ, ಕಂಠದಾನ ಅಲ್ಲ, ಅಂತರಂಗದ ಮನಸ್ಸಿನ ದಾನ ಇದೆಯಲ್ಲ. ಬೇಂದ್ರೆ ಹಾಡಬೇಕಾದ್ರೆ ಬೇಂದ್ರೆನೇ ಅವರು, ಕುವೆಂಪು ಹಾಡಬೇಕಾದ್ರೆ ಕುವೆಂಪುನೇ ಅವರು, ಶರೀಫರನ್ನ ಹಾಡಬೇಕಾದ್ರೆ ಸಾಕ್ಷಾತ್ ಶರೀಫರೇ ಅಶ್ವತ್ಥ. ಶರೀಫರು ಕುಣಿತಿದ್ರೆ ಅಶ್ವತ್ಥ ತಾನು ಕುಣಿಲೇಬೇಕು. ಅಂದರೆ ಎಷ್ಟರ ಮಟ್ಟಿಗೆ ಆ ತನ್ಮಯತೆ ಇತ್ತು ಅಂದರೆ ಅಲ್ಲಿ ನಾಚಿಕೆ ಮತ್ತು ಲಜ್ಜೆ ದೂರವಾಗಿ ಹೋಗ್ಬಿಡುತ್ತೆ. ಕಲೆಯಲ್ಲಿ ತನ್ಮಯಗೊಂಡಾಗ, ಮೈ ಮರೆತಾಗ, ಲೌಕಿಕವಾದಂಥ ಎಲ್ಲ ರೀತಿಯ ಅಂತಸ್ತುಗಳನ್ನು ಮರೆತು ನಾವು ಅದರಲ್ಲಿ ಅಂತರಂಗದ ಅನುಸಂಧಾನವನ್ನು ಪ್ರಾರಂಭ ಮಾಡ್ತೇವೆ. ಅಂಥ ಅಶ್ವತ್ಥ ಆ ರೀತಿಯಲ್ಲಿ ಸಂಗೀತದೊಂದಿಗೆ ಬೆರೆತು ಹೋದ ಜೀವ ಅದು, ಬೆರೆತು ಹೋದ ಜೀವ. ಅವರಿಗೆ ತುಂಬ ದುಃಖ ಆದಾಗ ನಾನು ಬೇಕು, ತುಂಬ ಹರ್ಷವಾದಾಗಲೂ ನಾನು ಬೇಕಾಗಿತ್ತು. ಚಂದ್ರ ಫೋನ್ ಮಾಡ್ತಾಯಿದ್ರು, ಬನ್ನಿ ತುಂಬ ದುಃಖದಲ್ಲಿದ್ದಾರೆ ಬನ್ನಿ ಅಂತ. ಮತ್ತೊಂದು ಫೋನು, ತುಂಬ ಸಂತೋಷದಲ್ಲಿದ್ದಾರೆ ಬನ್ನಿ ನೀವು ಬೇಕಂತೆ ಅವರಿಗೆ. ಇದು ಅಶ್ವತ್ಥರ ಅಂದರೆ ಭಾವ ಉದ್ರೇಕದ ಕ್ಷಣಗಳೆಲ್ಲ ಅವರು ಗೆಳೆಯರನ್ನು ಮರೀತಿರಲಿಲ್ಲ, ಆಪ್ತರನ್ನು ಮರೀತಿರಲಿಲ್ಲ. ಯಾಕೆ ಚಂದ್ರನ ನೆನಪು ಮಾಡ್ಕೊಳ್ತಿದ್ರು ಒಂದು ಒಳ್ಳೆಯ ಹಾಡು ಮಾಡಿದಾಗ ಅಂದರೆ ಅದು ಅವರ ಶಿಖರದ ತಲುಪುವಿಕೆ. ಆ ಶಿಖರ ದರ್ಶನ ಮಾಡಿದಾಗಲೆಲ್ಲ ಅವರಿಗೆ ಅವರ ಪ್ರೀತಿಯ ವ್ಯಕ್ತಿಗಳು ನೆನಪಾಗ್ತಾಯಿದ್ರು. ನಾವು ಹಾಗೆ ಮಾಡೋಲ್ಲ ಸಾಮಾನ್ಯವಾಗಿ. ನಮ್ಮ ಯಶಸ್ಸಿನಲ್ಲಿ ನಮ್ಮ ಆತ್ಮೀಯರನ್ನು, ನಮಗೆ ಆದವರನ್ನು, ನಮ್ಮ ಗೆಳೆಯರನ್ನು, ನನ್ನ ಹೆಂಡತಿಯನ್ನು ಮರೆತು ಬಿಡ್ತೇನೆ. ಅಶ್ವಥ್ ಹಾಗೆಂದೂ ಮಾಡಿದವರಲ್ಲ. ಹಾಗಾಗಿ ಅಶ್ವಥ್ ಒಬ್ಬ ಅಸಾಮಾನ್ಯ ಕಲಾವಿದ ಹಾಗೂ ಒಬ್ಬ ಅಸಾಮಾನ್ಯ ಮನುಷ್ಯ ಮತ್ತು ಅತ್ಯಂತ ಪ್ರೀತಿಪಾತ್ರ ಗೆಳೆಯ. ಎಲ್ಲಿವರೆಗೆ ಅಶ್ವಥ್ ಇದ್ರೋ ಅಲ್ಲಿವರೆಗೆ ನನಗೆ ಒಂದು ಅದ್ಭುತವಾದ ಧ್ವನಿಯ ಬೆಂಬಲ ಇತ್ತು, ನಾದದ ಬೆಂಬಲ ಇತ್ತು, ಕೊರಳ ಬೆಂಬಲ ಇತ್ತು, ಹೃದಯದ ಬೆಂಬಲ ಇತ್ತು. ಈಗ ನಾನು ಏಕಾಂಗಿಯಾಗಿದ್ದೇನೆ, ಏಕಾಂಗಿಯಾಗಿದ್ದೇನೆ, ನಿಜವಾಗಲೂ ಏಕಾಂಗಿಯಾಗಿದ್ದೇನೆ. ಆದರೆ ಅಶ್ವತ್ಥರ ಹಾಡುಗಳನ್ನು ಕೇಳಿದಾಗ ನನ್ನ ಬದುಕು ತುಂಬಿಕೊಂಡು ಬರ್ತದೆ, ನನ್ನ ಮನಸ್ಸು ತುಂಬಿಕೊಂಡು ಬರ್ತದೆ, ನನ್ನ ಹೃದಯ ತುಂಬಿಕೊಂಡು ಬರ್ತದೆ. ಇವತ್ತು ಪ್ರವೀಣ್ ಪ ಮತ್ತು ಪ್ರದೀಪ್ ಹಾಡಬೇಕಾದರೆ ಮತ್ತೆ ನನಗೆ ಅಶ್ವತ್ಥರನ್ನು ಕೇಳಿದಂಥ ಆ ಅನುಭವದ ಛಾಯೆ ಒಂದು, ಬೆಳಕನ್ನಲ್ಲ ನೆರಳು ಅಂತೀನಿ, ಅಶ್ವತ್ಥರ ಬೆಳಕಲ್ಲ ಅಶ್ವತ್ಥರ ನೆರಳು ಒಂದು ಇಲ್ಲಿ ಮತ್ತೆ ಉದ್ಭವಿಸಿರೋದು ಕಾಣಿಸ್ತು. ಇಂಥ ನೆರಳಿನ ನಿರ್ಮಾಣ ನಮ್ಮ ತರುಣರು ಮಾಡ್ತಾನೆ ಇರಬೇಕು. ಅವರಿಗೆ ನನ್ನ ಎಲ್ಲ ರೀತಿಯ ಶುಭಾಶಯ, ಶುಭಾಶೀರ್ವಾದ ಉಂಟು.
ನಿಮಗೆ ಒಳ್ಳೆಯದಾಗಲಿ, ಅಶ್ವತ್ಥರ ಪೂರ್ಣ ಆಶೀರ್ವಾದ ನಿಮಗೆ ಸಿಕ್ಕಲಿ ಅಂತ ನಾನು ಹಾರೈಸ್ತೀನಿ. ಪ್ರವೀಣ್, ಪ್ರದೀಪ್ ಬಹಳ ಒಳ್ಳೆಯ ಜೋಡಿ, ಮನಸ್ಸು ಕೊಟ್ಟು ಹಾಡ್ತಾರೆ. ಅಶ್ವತ್ಥರ ಇವರು ಮನಸ್ಸು ಕೊಟ್ಟು ಹಾಡ್ತಾರೆ. ಆ ರಾಮಲಕ್ಷ್ಮಣರು ಕರೆಕ್ಟ್, ಸರಿಯಾಗಿ ರಾಮಲಕ್ಷ್ಮಣ, ಲವಕುಶ ಏನು ಬೇಕಾದರೂ ಹೇಳ್ಬೋದು. ಇವರಿಗೆ ಎಲ್ಲ ರೀತಿಯ ಶುಭವನ್ನು ಹಾರೈಸ್ತಾ ಇವತ್ತು ಅಶ್ವತ್ಥರ ಆಪ್ತರನ್ನೆಲ್ಲ ಸೇರಿಸಿ ಅವರಿಂದ ಮಾತಾಡಿಸಿ ಒಳ್ಳೆಯ ಹಾಡುಗಳನ್ನು ಕೇಳಿಸಿ, ಎಂಥೆಂಥ ಒಳ್ಳೊಳ್ಳೆ ಕಲಾವಿದರು ಇವತ್ತು ಹಾಡ್ತಾ ಇದ್ದಾರೆ. ಪಕ್ವಾದ್ಯಗಳು ಎಷ್ಟು ಚೆನ್ನಾಗಿದೆ, ಪ್ರತಿಯೊಂದು ಅದ್ಭುತ ಅಂತ ಅನ್ನಿಸ್ತಾ ಇದೆ ನನಗೆ. ನಿಜವಾಗಲೂ ನುಡಿಸುವಾಗ ಅನುಭವಿಸಿ ಆನಂದಿಸುವ ನಮ್ಮ ಕಲಾವಿದರಿದ್ದಾರಲ್ಲ, ಏನು ಆಶ್ಚರ್ಯಕರ ಅದಲ್ಲ, ನಿಜಕ್ಕೂ ಒಂದು ದೀಪ್ತಿಯನ್ನು ಉಂಟು ಮಾಡುವ ಶಕ್ತಿ ಇದು. ಅಶ್ವಥ್ ಬಂದರೆ ಇಡೀ ಸಭೆಗೆ ಒಂದು ವಿದ್ಯುತ್ ಪ್ರವಾಹ ಬಂದಾಗ ಆಗ್ತಾ ಇತ್ತು. ಸಪ್ಪೆ ಆದಾಗಲೆಲ್ಲ ಎಲ್ಲ ಹಾಳಾಗಿ ಹೋಗ್ತಿದೆ, ನಾನು ಹೋಗ್ತೀನಿ ರೀ ಅಂತಿದ್ರು. ಅಶ್ವಥ್ ಬಂದರೆ ಇದ್ದಕ್ಕಿದ್ದ ಹಾಗೆ ಎಲ್ಲ ವಾತಾವರಣ ಬದಲಾವಣೆ ಆಗ್ಬಿಡೋದು. ನುಡಿಯೋರಿಗೆಲ್ಲ ಏನೋ ಸ್ಫೂರ್ತಿ, ನುಡಿಸೋರಿಗೆಲ್ಲ ಏನೋ ಸ್ಫೂರ್ತಿ, ಕೇಳೋರಿಗೆಲ್ಲ ಏನೋ ಆನಂದ, ಎಲ್ಲ ಕೂಗ್ತಾ ಆ ಅದ್ಭುತವಾದ ಒಂದು ಸಂಗೀತದ ಸಾಂಗತ್ಯದಲ್ಲಿ ಮೈ ಮರೆಯುವಂಥ ಅನುಭವ ನಮಗೆಲ್ಲ ಆಗ್ತಾ ಇತ್ತು. ಅದನ್ನು ಹೇಗೆ ಮರೆಯೋಕ್ಕೆ ಸಾಧ್ಯ? ಅಶ್ವಥ್ ನಾನು ಮರ್ತಿರ್ಬೋದಾ ಅಂತ ಅನೇಕ ಸರಿ ಅಂದ್ಕೊಳ್ತೀನಿ. ಇಲ್ಲ ಇಲ್ಲ, ಮರ್ತಿರ್ಲಿಕ್ಕಿಲ್ಲ. ಈಗಲೂ ಕೂಡ ಸ್ವರ್ಗದಲ್ಲಿ ಯಾವುದೋ ಸಂಗೀತ ಸಂಯೋಜನೆ ಮಾಡಬೇಕಾದ್ರೆ, ಯಾಕಂದರೆ ಅಲ್ಲಿ ಬೇಂದ್ರೆ, ಜಿ ಎಸ್ ಎಸ್ಸು, ಕುವೆಂಪು ಎಲ್ಲ ಇದ್ದಾರೆ. ಅಶ್ವಥ್ ಅವ್ರನ್ನ ಬಿಡ್ತಾರಾ? ಒಂದು ಹಾಡು ಕೊಡಿ ಸ್ವಾಮಿ ಅಂತ ಕೇಳ್ತಾರೆ. ಆಗ ಬೇಂದ್ರೆ ಒಂದು ಹಾಡು ಕೊಡ್ತಾರೆ, ಕುವೆಂಪು ಒಂದು ಹಾಡು ಕೊಡ್ತಾರೆ, ಅದನ್ನು ಸಂಯೋಜನೆ ಮಾಡ್ತಾರೆ. ಈ ಹಾಡು ಕೇಳೋಕ್ಕೆ ಎಚ್ ಎಸ್ ವಿ ಇಲ್ವಲ್ಲ ಅಂತ ಖಂಡಿತ ಅವ್ರನ್ನ ನೆನಪು ಮಾಡ್ಕೊಳ್ತಾರೆ.
ನಮ್ಮಿಂದ ಒಂದು ಪುಟ್ಟ ಪ್ರೀತಿಯ ಕಾಣಿಕೆ ನಿಮಗಾಗಿ.